100 ವರ್ಷ ಆರೋಗ್ಯವಾಗಿ ಬದುಕಲು ನಮ್ಮ ಲಿವರಿನ ಆರೋಗ್ಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಲಿವರ್ ಸ್ವಚ್ಛವಾಗಿದ್ದರೆ ಮನುಷ್ಯ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ತಾನೆ. 500ಕ್ಕೂ ಹೆಚ್ಚು ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅಂಗ ಅಂದರೆ ಅದು ಲಿವರ್. ಲಿವರ್ ಶರೀರದ ಪ್ರಮುಖ ಶಕ್ತಿ ಕೇಂದ್ರ. ಇಂಥ ಲಿವರನ್ನು ಸ್ವಚ್ಛ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕಿರ್ತಕ್ಕಂಥ ಒಂದು ಪ್ರಧಾನವಾಗಿರ್ತಕ್ಕಂಥ ಮನೆಮದ್ದು ನೆಲನೆಲ್ಲಿ. ನೆಲನೆಲ್ಲಿ ಇದರ ಚೂರ್ಣನೂ ಕೂಡ ಸಿಗ್ತದೆ, ಆದರೆ ಹಸಿ ಸೊಪ್ಪು ಸಿಕ್ಕರೆ ಬಹಳ ಒಳ್ಳೆಯದು. ಆ ಹಸಿ ಸೊಪ್ಪನ್ನು ಹೇಗೆ ಬಳಕೆ ಮಾಡೋದು, ಚೂರ್ಣವನ್ನು ಹೇಗೆ ಬಳಕೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದು ಹಿಡಿ ಆ ಒಂದು ನೆಲನೆಲ್ಲಿಯ ಸೊಪ್ಪನ್ನು ಜಜ್ಜಿ ರಸ ತೆಗಿಬೇಕು. ಅದರ ರಸ ತೆಗೆದು ಒಂದು 6ರಿಂದ 8 ಚಮಚ ರಸವನ್ನು ಬೆಳಗ್ಗೆ ಎದ್ದು ನೀರು ಹಾಕದೆ ಜಜ್ಜಿ ಆ ರಸ ತೆಗಿಬೇಕು, ನೀರು ಹಾಕದೆ. ಹಾಗೆ ಅದರ ಸ್ವರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಸೇವನೆ ಮಾಡೋದ್ರಿಂದ 3 ತಿಂಗಳು ಸತತವಾಗಿ ಈ ರೀತಿ ಸೇವನೆ ಮಾಡಿ ನಿಮ್ಮ ಲಿವರ್ ಸ್ವಚ್ಛವಾಗುತ್ತೆ.